ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರಂದು ಪತ್ರಿಕೆ ಎರಡು ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಿರುವಂಥ ಪತ್ರಿಕೆ. ಇದರಲ್ಲಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಇಲಾಖೆಯಿಂದ ಪ್ರಕಟಗೊಂಡಿದ್ದ ಕೀ ಆನ್ಸರ್ನೊಂದಿಗೆ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಭಾರತದೊಂದಿಗೆ ಭೂಗಡಿಯನ್ನು ಹಂಚಿಕೊಳ್ಳದಿರುವ ಹಂಚಿಕೊಳ್ಳದಿರುವ ದೇಶ ಅಂತ ಕೇಳಿದರೆ ಅತ್ಯಂತ ಸೂಕ್ಷ್ಮವಾಗಿ ನಾವು ಪ್ರಶ್ನೆಯನ್ನು ಓದ್ಕೊಳ್ಬೇಕಾಗತ್ತೆ. ಅದಕ್ಕೆ ಆನ್ಸರ್ ಮಾಲ್ಡೀವ್ಸು. ಇಲ್ಲಿ ನಾವು ಪ್ರಮುಖವಾಗಿ ಗಮನಿಸಬೇಕಾದ ಏನಪ್ಪ ಅಂತಂದರೆ, ಈ ಹನ್ನೊಂದು ದೇಶಗಳು ಕೂಡ ನಮ್ಮ ನೆರೆಹೊರೆಯ ರಾಷ್ಟ್ರಗಳು. ಇದರಲ್ಲಿ ಪ್ರಮುಖವಾಗಿ ಮಾಲ್ಡೀವ್ಸು ಈ ಭಾಗದಲ್ಲಿ ಬರುವಂಥದ್ದು. ಅಂದರೆ ಎಲ್ಲವೂ ಕೂಡ ಭೂಮಾರ್ಗವನ್ನು ಹೊಂದಿದರೆ ಇದು ಜಲಮಾರ್ಗವನ್ನು ಈ ಭಾಗದಲ್ಲಿ ಹೊಂದಿರುವಂಥದ್ದನ್ನು ನಾವು ನೋಡ್ತೀವಿ. ನೆಕ್ಸ್ಟು, ಒಲಿಂಪಿಕ್ ಆಟವು ಈ ನಾಗರಿಕತೆಯ ಕೊಡುಗೆಯಾಗಿದೆ, ಗ್ರೀಕ್ ನಾಗರಿಕತೆ. ಹಾಗಾದರೆ ಇದು ಕ್ರಿಸ್ತಪೂರ್ವ ಏಳ್ನೂರ ಎಪ್ಪತ್ತಾರರಲ್ಲಿ ಒಲಿಂಪಿಕ್ಸ್ ಕ್ರೀಡೆಯನ್ನು ಪ್ರಾರಂಭ ಮಾಡಿದಂತಹ ಒಂದು ದೇಶ ಆಗಿರುವಂಥದ್ದು. ಅಲಹಾಬಾದ್ ಶಾಸನವು ಈ ಭಾಷೆಯಲ್ಲಿ ಇದೆ. ಇದು ಸಂಸ್ಕೃತ ಭಾಷೆಯನ್ನು ಒಳಗೊಂಡಿರುವಂಥದ್ದು. ಇದು ಸಮುದ್ರಗುಪ್ತನ ಕಾಲದಲ್ಲಿ ಯಾರು ಪ್ರಕಟ ಮಾಡಿದರು ಅಂತಂದರೆ ಇದನ್ನು ಹರಿಸೇನ ಅನ್ನೋನು ಅಲಹಾಬಾದ್ ಶಾಸನವನ್ನು ಮಾಡ್ತಾನೆ. ಇದರಲ್ಲಿ ಪ್ರಮುಖವಾಗಿ ಚಂದ್ರಗುಪ್ತನ ಸಾಧನೆಯನ್ನು ವರ್ಣಿಸುವಂಥದ್ದು. ಇದು ಭಾಷೆ ಸಂಸ್ಕೃತದಲ್ಲಿ ಇರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ನಾವು ಬೇಕಾದರೆ ಇಲ್ಲಿ ನೋಡ್ತಾ ಹೋಗ್ಬೋದು. ನೆಕ್ಸ್ಟ್ ಬಂದರೆ ಖಗೋಳಶಾಸ್ತ್ರದ ಕುರಿತಾದ ಪುಸ್ತಕ ಪಂಚ ಸಿದ್ಧಾಂತಿಕವನ್ನು ಬರೆದವರು ಯಾರು ಅಂತ ಕೇಳಿದರೆ ವರಾಹಮಿಹಿರ. ಪ್ರಾಚೀನ ಭಾರತೀಯ ಖಗೋಳಶಾಸ್ತ್ರವನ್ನು ಕುರಿತಾದ ನಿರ್ಣಾಯಕ ಗ್ರಂಥವಾದ ಪಂಚಸಿದ್ಧಾಂತಿಕ ಗುಪ್ತಯುಗದಲ್ಲಿ ಗುಪ್ತಯುಗದಲ್ಲಿ ಪ್ರಖ್ಯಾತ ವಿದ್ವಾಂಸರಾಗಿದ್ದಂಥವರು ವರಾಹಮಿಹಿರವರು. ಇವರು ಪಂಚ ಅಂದರೆ ಐದು, ಸೂರ್ಯ ಸಿದ್ಧಾಂತ, ಪೌಲಿಸ, ವಸಿಷ್ಠ, ರೋಮಕ ಮತ್ತು ಪೈತಾಮಹ ಅಂತೇಳಿ ಬರೆದಿರುವಂತಹ ಪ್ರಮುಖ ಪಂಚಸಿದ್ಧಾಂತಿಕಗಳು. ಮೂಡಬಿದ್ರೆಯ ಸಾವಿರ ಕಂಬಗಳ ಬಸದಿಯು ಸಂಬಂಧಿಸಿರುವುದು ಅಂತ ಕೇಳಿದರೆ ಇದು ವಿಜಯನಗರಕ್ಕೆ ಕಾಲಕ್ಕೆ ಸಂಬಂಧಿಸಿರುವಂಥದ್ದು. ಇದು ನಾವು ಇಲ್ಲಿ ನೋಡ್ಬೋದು, ಸಾವಿರ ಕಂಬಗಳ ಬಸದಿಯನ್ನು ನೋಡ್ಬೋದು. ಇದು ಮೂಡಬಿದ್ರೆಯ ಸಾವಿರ ಕಂಬಗಳ ಬಸದಿಯು ತ್ರಿಭುವನ ತಿಲಕ ಚೂಡಮಣಿ ವಿಜಯನಗರ ಕಾಲದ್ದು ಅಂತೇಳಿ ಹೇಳಿರುವಂಥದ್ದು. ಕರ್ನಾಟಕದಲ್ಲಿ ದೊರೆತ ಮೊದಲ ಸಂಸ್ಕೃತ ಶಾಸನ, ಇದು ರಿಪೀಟೆಡ್ ಕ್ವಶನ್ನು, ತಾಳಗುಂದ ಶಾಸನ ಆನ್ಸರ್. ಇಲ್ಲಿ ತಾಳಗುಂದ ಶಾಸನಕ್ಕೆ ಸಂಬಂಧಪಟ್ಟಂತೆ ಇದು ಕಾಕುತ್ಸವರ್ಮನ ಕಾಲದಲ್ಲಿ ಬಂದಂತಹ ಶಾಸನ. ಇದು ಈಗ ಎಲ್ಲಿದೆ ಪ್ರಸ್ತುತ ಅಂತಂದರೆ ಇದು ವಾಯುವ್ಯದಲ್ಲಿರುವಂತಹ ಪಾಳು ಬಿದ್ದಿರುವ ಪ್ರಾಣಲಿಂಗೇಶ್ವರ ದೇವಸ್ಥಾನದಲ್ಲಿ ಇರುವಂಥದ್ದು ಈಗ. ನೆಕ್ಸ್ಟು ತೆನಾಲಿ ರಾಮಕೃಷ್ಣ ಬರೆದಿರುವಂತಹ ಗ್ರಂಥ ಹುಬ್ಬಟಳಾರಾಧ್ಯ ಚರಿತಂ. ಅಂದರೆ ಇನ್ನೂ ಬರೆದಿರುವಂಥ ತೆಮಲಿ ತೆನಾಲಿ ರಾಮಕೃಷ್ಣನ ಪ್ರಮುಖ ಕೃತಿಗಳು ಅಂದರೆ ಪಾಂಡುರಂಗ ಮಹಾತ್ಮಂ, ಉದ್ಭಟಾರಾಧ್ಯ ಚರಿತಂ, ನೆಕ್ಸ್ಟು ಘಟಿಕಾಚಲ ಮಹಾತ್ಮಂ ಅಂತಕ್ಕಂಥ ಬರೆದಿರುವಂತಹ ಕೃತಿಗಳನ್ನು ನಾವಿಲ್ಲಿ ನೋಡ್ಬೋದು.
ಡೇವಿಡ್ನ ಪ್ರತಿಮೆಯನ್ನು ನಿರ್ಮಿಸಿದವರು ಯಾರು ಅಂತಂದರೆ ಡೆನೋಟೆಲೋ. ಇದು ಈಗಲೂ ಕೂಡ ವಿಶ್ವವಿಖ್ಯಾತಿಯನ್ನು ಪಡೆದಿರುವಂತಹ ಪ್ರತಿಮೆ ಆಗಿರುವಂಥದ್ದು. ಇಲ್ಲಿ ನಾವು ನೋಡ್ಬೋದು ಈ ಪ್ರತಿಮೆಯನ್ನು. ಇದಕ್ಕೆ ಸಂಬಂಧಪಟ್ಟಂತೆ ಡೆನೋಟೆಲೋ ಒಬ್ಬ ಮಹಾನ್ ಶಿಲ್ಪಿ. ಈತ ಡೇವಿಡ್ ಪ್ರತಿಮೆಯನ್ನು ನಿರ್ಮಾಣ ಮಾಡ್ತಾನೆ. ಅದೇ ರೀತಿ ಮೈಕಲ್ ಆ್ಯಂಜಲೋ ಕೂಡ ಮಾಸಸ್ ಪ್ರತಿಮೆಯನ್ನು ನಿರ್ಮಾಣ ಮಾಡ್ತಾನೆ. ಇವು ಅತ್ಯಂತ ಭವ್ಯವಾಗಿರುವಂತಹ ಪ್ರತಿಮೆಗಳು. ಭಾರತ ಸಂವಿಧಾನದಲ್ಲಿ ಮೂಲಭೂತ ಕರ್ತವ್ಯಗಳನ್ನು ಅಳವಡಿಸಿಕೊಳ್ಳಲಾದ ವರ್ಷ ಸಾವಿರದ ಒಂಬೈನೂರ ಎಪ್ಪತ್ತಾರು. ಅಂದರೆ ಸಂವಿಧಾನದ ನಲವತ್ತೆರಡನೇ ತಿದ್ದುಪಡಿಯ ಮೂಲಕ ಸಾವಿರದ ಒಂಬೈನೂರ ಎಪ್ಪತ್ತ ಆರರಲ್ಲಿ ನಾಲ್ಕನೇ ಭಾಗದಲ್ಲಿ ಐವತ್ತೊಂದು ಎನಲ್ಲಿ ನಾವು ಮೂಲಭೂತ ಕರ್ತವ್ಯಗಳನ್ನು ಒಳಗೊಂಡಿರುವಂಥದ್ದು. ನಾವು ಜನವರಿ ಆರನ್ನು ಮೂಲಭೂತ ಕರ್ತವ್ಯಗಳ ದಿನ ಅಂತೇಳಿ ಆಚರಿಸ್ತೀವಿ. ಜನವರಿ ಆರನ್ನು ಮೂಲಭೂತ ಕರ್ತವ್ಯಗಳ ದಿನ ಅಂತೇಳಿ ಆಚರಿಸ್ತೀವಿ. ಸಂವಿಧಾನ ರಚನೆ ಸಂವಿಧಾನ ರಚನಾ ಸಭೆಯಲ್ಲಿದ್ದ ಮಹಿಳಾ ಸದಸ್ಯರ ಸಂಖ್ಯೆ ಹದಿನೈದು. ಭಾರತದ ಚುನಾವಣಾ ಆಯೋಗದ ಕೇಂದ್ರ ಕಚೇರಿ ಇರುವಂಥದ್ದು ನವದೆಹಲಿ. ಅದೇ ರೀತಿ ರಾಜ್ಯ ಸರ್ಕಾರದ ಚುನಾವಣಾ ಆಯೋಗದ ಕೇಂದ್ರ ಕಚೇರಿ ಇರುವಂಥದ್ದು ಬೆಂಗಳೂರು. ರಾಷ್ಟ್ರಾಧ್ಯಕ್ಷರು ಅಂದರೆ ರಾಷ್ಟ್ರಪತಿಯವರು. ಈ ರಾಷ್ಟ್ರಪತಿಯವರ ಹುದ್ದೆಗೆ ಅವಕಾಶ ಕಲ್ಪಿಸಿರುವಂತಹ ನಮ್ಮ ಸಂವಿಧಾನದ ವಿಧಿ ಐವತ್ತೆರಡನೇ ವಿಧಿ. ಭಾರತೀಯ ವಾಯುಪಡೆಯ ದಿನ ಅಕ್ಟೋಬರ್ ಎಂಟು. ಅಂದರೆ ಅದರ ಮಹತ್ವ ಏನು ಅಂತಂದರೆ, ನಮ್ಮ ಭಾರತೀಯ ವಾಯುಪಡೆಯನ್ನು ಅಕ್ಟೋಬರ್ ಎಂಟು ಸಾವಿರದ ಒಂಬೈನೂರ ಮೂವತ್ತೆರಡರಂದು ಸ್ಥಾಪಿಸಲಾಯಿತು. ಅದರ ಉದ್ದೇಶವಾಗಿ ನಾವೇನು ಮಾಡ್ತೀವಿ, ಅಕ್ಟೋಬರ್ ಎಂಟರಂದು ಇದರ ಹಬ್ಬವನ್ನು ಆಚರಿಸ್ತೀವಿ. ನೆಕ್ಸ್ಟ್, ಆ್ಯಂಡೀಸ್ ಪರ್ವತ ಸರಣಿ ಇರುವಂತಹ ಖಂಡ ದಕ್ಷಿಣ ಅಮೇರಿಕಾ. ಇಲ್ಲಿ ಆ್ಯಂಡೀಸ್ ಪರ್ವತನ ನಾವು ನೋಡ್ಬೋದು ನೋಡ್ರಿ, ಈ ರೀತಿ ಇರುವಂಥ ಆ್ಯಂಡೀಸ್ ಪರ್ವತ. ಇದರ ವಿಶೇಷತೆ ತುಂಬ ಇದೆ. ಇದು ದಕ್ಷಿಣ ಅಮೇರಿಕ ಖಂಡದಲ್ಲಿ ಕಂಡುಬರ್ತೈತೆ. ಆದರೆ ಇದರ ಪರ್ವತ ಏನಿದೆ ಇದು ಪೆಸಿಫಿಕ್ ಸಾಗರಕ್ಕೆ ಕರಾವಳಿ ತೀರದ ಉದ್ದಕ್ಕೂ ಅಂಟ್ಕೊಂಡಿದೆ. ಇದು ಆರು ಸಾವಿರದ ನಾನ್ನೂರ ನಲವತ್ತು ಕಿಲೋಮೀಟ್ರ್ ಇದೆ. ಇದು ಪ್ರಪಂಚದ ಅತ್ಯಂತ ಉದ್ದವಾದ ಪರ್ವತ ಸರಣಿಯಾಗಿದೆ. ಇಲ್ಲಿ ಪ್ರಮುಖವಾಗಿ ಒಂದು ಜ್ವಾಲಾಮುಖಿ ಕಂಡುಬರ್ತೈತೆ, ಅದು ಅಕನ್ ಕಾಗುವ ಜ್ವಾಲಾಮುಖಿ ಕಂಡುಬರುವಂಥದ್ದು. ಚಿಕ್ಕ ಅಂದರೆ ಏಷ್ಯಾದ ಚಿಕ್ಕ ದೇಶ ಮಾಲ್ಡೀವ್ಸ್. ಇದ್ರ ಮಾಲ್ಡೀವ್ಸ್ ಬಗ್ಗೆ ನೋಡೋದಾದರೆ ಇದು ವಿಸ್ತೀರ್ಣ ಮತ್ತು ಜನಸಂಖ್ಯೆ ಎರಡರಲ್ಲೂ ಕೂಡ ಅತ್ಯಂತ ಚಿಕ್ಕದಾಗಿರುವಂಥದ್ದು. ಇದು ಇನ್ನೂರ ತೊಂಬತ್ತೆಂಟು ಚದರ ಕಿಮಿ ವಿಸ್ತೀರ್ಣವನ್ನು ಹೊಂದಿರುವಂಥದ್ದು. ಇದರ ರಾಜಧಾನಿ ಮಾಲೆ ಆಗಿರುವಂಥದ್ದು. ಇದು ನಮ್ಮ ಭಾರತ ದೇಶದ ಈ ಭಾಗಕ್ಕೆ ಅಂದರೆ ನೈಋತ್ಯ ಭಾಗಕ್ಕೆ ಕಂಡುಬರುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಇದನ್ನು ವಿಶ್ವದ ಕಾಫಿ ಬಂದರು ಎಂದು ಕರೆಯುತ್ತೇವೆ. ಯಾವುದಂದರೆ ರಿಯೋ ಡಿಯೋ ಜೈನರೋ. ಇದು ಎಲ್ಲಿದೆ ಅಂದರೆ ಸೆವೆನ್ ಸ್ಟ್ಯಾಂಡರ್ಡ್ ಟೆಕ್ಸ್ಟ್ ಬುಕ್ನಲ್ಲಿ ಇದೆ.
ಪ್ರಪಂಚದ ಅತ್ಯಂತ ಹೆಚ್ಚು ಕಾಫಿಯನ್ನು ಉತ್ಪಾದಿಸುವಂಥ ದೇಶ ಅಂದರೂ ಕೂಡ ಬ್ರೆಜಿಲ್. ಹಾಗಾಗಿ ಅದನ್ನು ಪ್ರಪಂಚದ ಕಾಫಿ ಪಾತ್ರೆ ಅಂತ ಕರಿತೀವಿ. ಇಲ್ಲಿ ಸಾವಿರಾರು ಕಾಫಿ ತೋಟಗಳಿರೋದ್ರಿಂದ ಈ ರಿಯೋ ಡಿಯೋ ಜೈನರೋ ಎಂಬ ಬಂದರಿನ ಮೂಲಕ ರಫ್ತು ಮಾಡ್ತಾರೆ. ಹಾಗಾಗಿ ಇದು ವಿಶ್ವದ ಕಾಫಿ ಬಂದರು ಅಂತೇಳಿ ನಾವು ಕರಿತೀವಿ. ಅಂಟಾರ್ಟಿಕಾ ವೃತ್ತದ ಮತ್ತೊಂದು ಹೆಸರು ಏನಪ್ಪ ಅಂದರೆ ಅರವತ್ತಾರೂವರೆ ದಕ್ಷಿಣ ಅಕ್ಷಾಂಶ ಅಂತ ಕರಿತೀವಿ. ಮತ್ತು ಇದಕ್ಕಿನ್ನೂ ಇರುವಂಥ ಹೆಸರು ಅಂತಂದರೆ ಅತ್ಯಂತ ಶೀತಖಂಡ ಅಂತ ಕರಿತೀವಿ. ಪ್ರಪಂಚದ ಅತ್ಯಂತ ದಕ್ಷಿಣಕ್ಕಿರುವ ಖಂಡ ಅಂತ ಕರಿತೀವಿ. ಆಮೇಲೆ ಹಿಮಾಮೃತ ಹಿಮ ಆವೃತ ಖಂಡ ಅಂತಲೂ ಕೂಡ ಕರಿತೀವಿ. ದಕ್ಷಿಣ ಧ್ರುವ ಖಂಡ ಅಂತಲೂ ಕೂಡ ಕರಿತೀವಿ. ವಾಯುಮಂಡಲದ ಅತ್ಯಂತ ಕೆಳ ಪದರ ಕೇಳಿದರೆ ಇದು ಪರಿವರ್ತನಾ ಮಂಡಲ. ಈ ಸಂಬಂಧಪಟ್ಟಂತೆ ವಾಯು ಪದರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದರೆ ಫಸ್ಟು ಪರಿವರ್ತನಾ ಮಂಡಲ ಬರ್ತದೆ, ನಂತರ ಸಮೋಷ್ಣ ಮಂಡಲ, ಇಲ್ಲಿ ಪ್ರಮುಖವಾಗಿ ಓಜೋನ್ ಪದರ ಇರುವಂಥದ್ದು. ನೆಕ್ಸ್ಟು ಮಧ್ಯಂತರ ಮಂಡಲ, ನೆಕ್ಸ್ಟು ಉಷ್ಣತಾ ಮಂಡಲ, ಇಲ್ಲಿ ಅಯನು ಮಂಡಲ ಅಂತಲೂ ಕೂಡ ನಾವು ಕರಿತೀವಿ. ರೇಡಿಯೋ ಅಯಾನುಗಳು ಉಂಟಾಗೋದ್ರಿಂದ ಇದನ್ನು ಅಯನು ಮಂಡಲ ಅಂತ ಕರಿತೀವಿ. ನೆಕ್ಸ್ಟು ಬಾಹ್ಯಮಂಡಲ. ನೆಕ್ಸ್ಟು ಮಂಗಳೂರು ಮತ್ತು ಚಿಕ್ಕಮಗಳೂರು ಇವೆರಡಕ್ಕೆ ಸಂಪರ್ಕವನ್ನು ಕಲ್ಪಿಸುವಂತಹ ಪರ್ವತ ಘಾಟಿ ಚಾರ್ಮುಡಿ ಘಾಟು. ಕರ್ನಾಟಕದಲ್ಲಿ ಪ್ರಮುಖವಾಗಿ ನಾಲ್ಕು ಘಾಟ್ ಇದ್ದಾವೆ. ಚಾರ್ಮುಡಿ ಘಾಟು ನಮಗೆ ಈಗಾಗಲೇ ಗೊತ್ತಿದೆ, ಮಂಗಳೂರು ಮತ್ತು ಚಿಕ್ಕಮಗಳೂರಿಗೆ ಸಂಪರ್ಕವನ್ನು ಕಲ್ಪಿಸುತ್ತೆ. ಶಿರಡಿ ಘಾಟು ಸಕಲೇಶಪುರ ಮತ್ತು ಮಂಗಳೂರಿಗೆ ಸಂಪರ್ಕವನ್ನು ಕಲ್ಪಿಸುತ್ತೆ. ಆಗುಂಬೆ ಘಾಟು ಶಿವಮೊಗ್ಗ ಮತ್ತು ಉಡುಪಿಗೆ ಸಂಬಂಧವನ್ನು ಕಲ್ಪಿಸುತ್ತೆ. ಹುಲಿಕಲ್ ಘಾಟು ಶಿವಮೊಗ್ಗ ಮತ್ತು ಕುಂದಾಪುರ ನಡುವೆ ಸಂಪರ್ಕವನ್ನು ಏರ್ಪಡಿಸುತ್ತೆ. ನೆಕ್ಸ್ಟು ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಾಗುವಳಿ ಭೂಮಿಯನ್ನು ಹೊಂದಿರುವಂಥ ಜಿಲ್ಲೆ ಬೆಳಗಾವಿ. ಅತಿ ಹೆಚ್ಚು ಸಾಗುವಳಿ ಭೂಮಿಯನ್ನು ಹೊಂದಿರುವಂಥ ಜಿಲ್ಲೆ ಬೆಳಗಾವಿ ಆಗಿರುವಂಥದ್ದು. ನೆಕ್ಸ್ಟ್ ಕೆಳ ಅಸಂಘಟಿತ ಕಾರ್ಮಿಕರೆಂದರೆ ಯಾರಪ್ಪ ಅಂತಂದರೆ ವಾಹನಗಳನ್ನ ರಿಪೇರಿ ಮಾಡುವಂಥವರು, ಭೂಮಿಯನ್ನು ಉಳುಮೆ ಮಾಡುವಂಥ ರೈತರು, ದಿನಕೂಲಿಯನ್ನು ಮಾಡುವಂಥವರು, ಕಟ್ಟಡಗಳನ್ನು ಕಟ್ಟಲಿಕ್ಕೆ ಹೋಗುವಂಥ ಗಾರೆ ಕೆಲಸಕ್ಕೆ ಹೋಗುವಂಥವ್ರು, ಇವರೆಲ್ಲರೂ ಕೂಡ ಅಸಂಘಟಿತ ವಲಯಕ್ಕೆ ಬರ್ತಾರೆ. ಸಮಾಜಶಾಸ್ತ್ರದ ಪಿತಾಮಹ ಆಗಸ್ಟ್ ಕಾಮ್ಟೆ. ಅರ್ಥಶಾಸ್ತ್ರವನ್ನು ಸಂಪತ್ತು ಕುರಿತು ಅಧ್ಯಯನ ಅಂತ ಹೇಳಿದವನು ಆಡಮ್ ಸ್ಮಿತ್ತು. ಭಾರತೀಯ ರಿಸರ್ವ್ ಬ್ಯಾಂಕ್ ರಾಷ್ಟ್ರೀಕರಣಗೊಳ್ಳದಾಯಿತು ಸಾವಿರದ ಒಂಬೈನೂರ ನಲವತ್ತೊಂಬತ್ತು. ಜನವರಿ ಒಂದು ಸಾವಿರದ ಒಂಬೈನೂರ ನಲವತ್ತೊಂಬತ್ತೊಂದು ಭಾರತೀಯ ರಿಸರ್ವ್ ಬ್ಯಾಂಕನ್ನು ರಾಷ್ಟ್ರೀಕರಣಗೊಳಿಸಲಾಯಿತು. ಹೀಗಾಗಿ ಇವೆಲ್ಲವೂ ಕೂಡ ಬ್ಯಾಂಕು ಸರ್ಕಾರದ ನಿಯಂತ್ರಣಕ್ಕೆ ಒಳಪಡ್ತವೆ. ಅಗತ್ಯ ವಸ್ತುಗಳ ಕಾಯ್ದೆ ಜಾರಿಗೆ ಬಂದ ವರ್ಷ ಸಾವಿರದ ಒಂಬೈನೂರ ಐವತ್ತೈದು. ಅಗತ್ಯ ವಸ್ತುಗಳ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೈದು. ಇದರ ಉತ್ಪಾದನೆ, ಪೂರೈಕೆ, ವಿತರಣೆ ಮತ್ತು ಮಾರುಕಟ್ಟೆಯಲ್ಲಿ ಪಾರದರ್ಶಕತೆಯನ್ನು ತರುವ ಉದ್ದೇಶದಿಂದ ಇದನ್ನು ಕಾಯ್ದೆಯನ್ನು ಸ್ಥಾಪನೆ ಮಾಡಿರುವಂಥದ್ದು ಅಥವಾ ತಂದಿರುವಂಥದ್ದು.
ಸಂಗಮ ಸಾಹಿತ್ಯವು ಸಂಬಂಧಿಸಿದ ರಾಜ್ಯವಂಶಗಳು ಅಂತ ಕೇಳಿದರೆ ಇದನ್ನು ನಾವು ಸಂಗಮ್ ಯುಗ ಅಂತ ಕೂಡ ಕರಿತೀವಿ. ಇಲ್ಲಿ ಪ್ರಮುಖವಾಗಿ ಚೋಳ, ಚೇರ ಮತ್ತು ಪಾಂಡ್ಯರು ಬರ್ತಾರೆ. ಇದಕ್ಕೆ ಆಪ್ಷನ್ ನಾಲ್ಕು ಆಗುವಂಥದ್ದು, ಅಂದರೆ ಚೋಳರು, ಚೇರರು, ಪಾಂಡ್ಯರು ಬರುವಂಥದ್ದು. ನೆಕ್ಸ್ಟ್ ಶಂಕರಾಚಾರ್ಯರು ರಚಿಸಿರುವಂಥ ಪ್ರಸಿದ್ಧ ಗ್ರಂಥಗಳು ಆನಂದಲಹರಿ ಮತ್ತು ವಿವೇಕ ಚೂಡಾಮಣಿ. ಇವ್ರ ಬಗ್ಗೆ ನೋಡೋದಾದರೆ ಇವರು ಕಾಲಟಿಯಲ್ಲಿ ಜನಿಸ್ತಾರೆ. ತಂದೆ ಶಿವಗುರು, ತಾಯಿ ಆರ್ಯಾಂಬ, ಗುರು ಗೋವಿಂದ ಭಟ್ಟರು. ಇವರು ಸಿದ್ಧಾಂತ ಅದ್ವೈತ ಸಿದ್ಧಾಂತ. ಇವರ ಮಠಗಳನ್ನು ಇಲ್ಲಿ ನಾವು ನೋಡ್ಬೋದು. ನೆಕ್ಸ್ಟು ಸೌಂದರ್ಯ ಲಹರಿ, ಆನಂದ ಲಹರಿ, ಶಿವಾನಂದ ಲಹರಿ ಮತ್ತು ವಿವೇಕ ಚೂಡಾಮಣಿ ಅನ್ನೋ ಗ್ರಂಥಗಳನ್ನು ಕೂಡ ರಚಿಸಿರುವಂಥದ್ದು. ನೆಕ್ಸ್ಟ್ ಸರಿಯಾದ ಜೋಡಿ ಅಂದರೆ ನಿಜಾಂಶಾಹಿಯ ಅಹಮದ್ ನಗರ. ಇವನು ನಿಜಾಂಶಾಹಿ ಏನು ಮಾಡ್ತಾನೆ, ದಕ್ಷಿಣ ಭಾರತದಲ್ಲಿರುವಂಥ ಅಹಮದ್ ನಗರವನ್ನು ತನ್ನ ರಾಜಧಾನಿಯಾಗಿ ಮಾಡಿಕೊಂಡು ಆಳ್ವಿಕೆಯನ್ನು ಹದಿನೈದನೇ ಶತಮಾನದಲ್ಲಿ ನಡೆಸ್ತಾನೆ. ಹಾಗಾಗಿ ಅದು ಸರಿಯಾಗುವಂತಹ ಜೋಡಿ. ನೆಕ್ಸ್ಟು ದಕ್ಷಿಣ ಭಾರತದ ಪ್ರಮುಖ ರಾಜಮನೆತನಗಳು, ರಾಜ ಮನೆತನ ಮತ್ತು ರಾಜಧಾನಿ ಹಾಗೂ ಪ್ರಮುಖ ಬರುವಂಥ ರಾಜರುಗಳನ್ನು ನಾವಿಲ್ಲಿ ನೋಡ್ಬೋದು. ಲಿಯೋನಾರ್ಡೋ ವಿಂಚಿ ಅವರ ಪ್ರಸಿದ್ಧ ವರ್ಣಚಿತ್ರಗಳು ಅಂತ ಕೇಳಿದರೆ ಮೊನಾಲಿಸಾ ಮತ್ತು ಲಾಸ್ಟ್ ಸಫರ್. ಇದು ಕರೆಕ್ಟ್ ಕೊಟ್ಟಿಲ್ಲ, ತಪ್ಪು ಕೊಟ್ಟಿದ್ದಾನೆ. ಹಾಗಾಗಿ ಆನ್ಸರ್ ಇದಕ್ಕೆ ಎ ಮತ್ತು ಸಿ ಆಗುವಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ನೋಡೋದಾದರೆ ಇಲ್ಲಿ ಮೊನಾಲಿಸಾ ಅನ್ನು ಚಿತ್ರಿಸಿರುವಂಥದ್ದನ್ನು ನೋಡ್ಬೋದು. Virgin on the Rocks, the Last Supper, Mona Lisa ಇವನ ಪ್ರಸಿದ್ಧ ವರ್ಣಚಿತ್ರಗಳು ಆಗಿರುವಂಥದ್ದು. ನೆಕ್ಸ್ಟ್ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತೇಳಿ ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ಲಾರ್ಡ್ ಡಾಲ್ಹೌಸಿ ತತ್ತಾನೆ ಜಾರಿಗೆ. ಇದಕ್ಕೆ ಸಂಬಂಧಪಟ್ಟಂತೆ ಕೇಳಿರುವಂಥ ಕ್ವಶನ್ಸು ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ನಡೆದ ಪ್ರಮುಖ ಘಟನೆ ಅಂತ ಕೇಳಿದರೆ ಇದು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥದ್ದು. ಸ್ವರಾಜ್ಯ ಪಕ್ಷ ಈ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ತಂದಾಗಲೇ ಮೇಯ್ನು ಸ್ವಾತಂತ್ರ್ಯ ಸಂಗ್ರಾಮ ಆಗಲಿಕ್ಕೆ ಕಾರಣವಾದಂಥದ್ದು. ಸ್ವರಾಜ್ಯ ಪಕ್ಷವನ್ನು ಪ್ರಾರಂಭಿಸಿದರು ಮೋತಿಲಾಲ್ ನೆಹರು ಮತ್ತು ಚಿತ್ತರಂಜನ್ ದಾಸು. ಇಲ್ಲಿ ಸ್ವರಾಜ್ಯ ಪಕ್ಷವನ್ನು ಇವರು ಸ್ಥಾಪನೆ ಮಾಡ್ತಾರೆ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಸಿ ಆರ್ ದಾಸ್, ಚಿತ್ತರಂಜನ್ ದಾಸ್ ಮತ್ತು ಮೋತಿಲಾಲ್ ನೆಹರು ಅವರು ಸ್ಥಾಪನೆ ಮಾಡುವಂಥದ್ದು. ಸಂವಿಧಾನದ ಮುನ್ನೂರ ಐವತ್ತೆರಡನೇ ವಿಧಿಯು ಭಾರತ ರಾಷ್ಟ್ರಪತಿಯ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಹೇಳ್ತತೆ. ಅಂದರೆ ಆನ್ಸರ್ ಇದಕ್ಕೆ ಬಾಹ್ಯ ಆಕ್ರಮಣ. ಮುನ್ನೂರ ಐವತ್ತೆರಡನೇ ವಿಧಿ ಏನು ಹೇಳ್ತೈತೆ, ಯುದ್ಧ ಕಾಲದಲ್ಲಿ ಬಾಹ್ಯ ಆಕ್ರಮಣವಾದಾಗ, ಶಸ್ತ್ರಾಸ್ತ್ರ ದಂಗೆ ಅಥವಾ ದೇಶದ ಭದ್ರತೆಗೆ ಬೆದರಿಕೆ ಇದ್ದಾಗ ನಾವು ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರ್ಬೋದು ಅಂತೇಳಿ ಮುನ್ನೂರ ಐವತ್ತೆರಡನೇ ವಿಧಿ ಹೇಳುವಂಥದ್ದು. ಇದರಲ್ಲಿ ಸರಿಯಾದ ಜೋಡಣೆ ಇಸ್ರೇಲ್ನ ಸೆನೆಟು. ಡೆನ್ಮಾರ್ಕಿಂದು ಯಾವುದು ಸಂಸತ್ತಂದರೆ ಪೋಲ್ಕೆಟ್ಟಿಗ, ಜರ್ಮನಿದು ಬುಂಡೆಸ್ಟಾಂಗ, ಮಾಲ್ಡೀವ್ಸಿಂದು ಫಿಲಿಪ್ಸ್ ಮಜಿಲ್ಸ್ ಅಂತೇಳಿ ಕೇಳಿರುವಂಥದ್ದು. ಇವು ಪ್ರಮುಖವಾಗಿ ರಿಪೀಟೆಡ್ ಆಗುವಂಥ ಕ್ವಶನ್ಸ್ಗಳು. ಆನ್ಸರ್ ಇದಕ್ಕೆ ಮೂರಾಗುವಂಥದ್ದು.
ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಭಾರತದ ಸಾಕ್ಷರತೆ ಪ್ರಮಾಣ ಶೇಕಡ ಎಪ್ಪತ್ನಾಲ್ಕು ಪಾಯಿಂಟ್ ಸೊನ್ನೆ ನಾಲ್ಕು ಇರುವಂಥದ್ದು. ವರ್ಲ್ಡ್ ಫುಲ್ ಗೈಸರ್ ಅಂತ ಏನು ಕರಿತೀವಿ, ಇದು ಅಮೇರಿಕಾ ಸಂಯುಕ್ತ ಸಂಸ್ಥಾನದಲ್ಲಿದೆ. ಇದ್ರದ್ದು ವಿಶೇಷತೆ ಏನಪ್ಪ ಅಂತಂದರೆ ಇದು ಬಿಸಿ ನೀರಿನ ಬುಗ್ಗೆ. ಇದು ಇದು ಪ್ರಪಂಚದ ಹೆಸರಾಂತ ಹೆಸರಾಂತವಾಗಿರುವಂಥ ಬಿಸಿನೀರಿನ ಬುಗ್ಗೆ. ಹಾಗಾಗಿ ಇಲ್ಲಿ ಅಮೇರಿಕ ಸಂಸ್ಥಾನದಲ್ಲಿ ಯೆಲ್ಲೋ ಸ್ಟೋನ್ ಅನ್ನೋ ಒಂದು ರಾಷ್ಟ್ರೀಯ ಉದ್ಯಾನ ಕೂಡ ನಿರ್ಮಾಣ ಆಗಿರುವಂಥದ್ದು. ಭದ್ರತಾ ಸಮಿತಿಯ ಕಾಯಂ ಸದಸ್ಯ ರಾಷ್ಟ್ರಗಳು ಅಮೆರಿಕ ಸಂಸ್ಥಾನ, ಚೀನಾ, ಫ್ರಾನ್ಸ್, ರಷ್ಯಾ ಮತ್ತು ಬ್ರಿಟನ್. ಇಲ್ಲಿ ಶ್ರೀಲಂಕಾ ಬರ್ತಿದೆ, ತೆಗೆದಾಕ್ಬೋದು, ನೇಪಾಳ ಇದೆ ತೆಗೆದಾಕ್ಬೋದು, ಇಟಲಿ ಇದೆ ತೆಗೆದಾಕ್ಬೋದು. ನೆಕ್ಸ್ಟು ಇಲ್ಲೊಂದು ಕ್ವಶನ್ ಕೇಳಿದರೆ ಸಂಭಾಜಕ ವೃತ್ತ, ಕರ್ನಾಟಕ ಸಂಕ್ರಾಂತಿ ವೃತ್ತ ಮತ್ತು ಮಕರ ಸಂಕ್ರಾಂತಿ ವೃತ್ತ ಹೊಂದಿರುವಂಥ ಖಂಡ ಅಂತ ಕೇಳಿದರೆ ಇದು ಆಫ್ರಿಕಾ ಖಂಡ. ಇಡೀ ಖಂಡಗಳಲ್ಲೇ ಅತ್ಯಂತ ವಿಶೇಷವಾದ ಖಂಡ. ಯಾಕೆಂದರೆ ಈ ಭಾಗದಲ್ಲಿ ಈ ಆಫ್ರಿಕಾ ಖಂಡಕ್ಕೆ ಕರ್ನಾಟಕ ಸಂಕ್ರಾಂತಿ ವೃತ್ತ ಹಾದೋಗುತ್ತೆ, ಮಧ್ಯಭಾಗದಲ್ಲಿ ಸಂಭಾಜಕ ವೃತ್ತ ಹಾದೋಗುತ್ತೆ, ಕೆಳಭಾಗದಲ್ಲಿ ಮಕರ ಸಂಕ್ರಾಂತಿ ವೃತ್ತ ಹಾದೋಗುತ್ತೆ. ಇಲ್ಲಿ ಉತ್ತರ ಅಮೇರಿಕ ಇದೆ, ಇಲ್ಲಿ ದಕ್ಷಿಣ ಅಮೇರಿಕ ಇದೆ, ಇಲ್ಲಿ ಯುರೋಪ್ ಇದೆ, ಇಲ್ಲಿ ಏಷ್ಯಾ ಇದೆ, ಇಲ್ಲಿ ಆಸ್ಟ್ರೇಲಿಯಾ ಇದೆ, ಕೆಳಗಡೆ ಬಂದರೆ ಅಂಟಾರ್ಟಿಕಾ ಖಂಡ ಇದೆ. ನೆಕ್ಸ್ಟ್ ಆಸ್ಟ್ರೇಲಿಯಾದ ಪೂರ್ವಕ್ಕೆ ಹರಿಯುವಂಥ ನದಿಗಳು ಅಂತ ಕೇಳಿದರೆ ಅಂಟರ್ ಮತ್ತು ಬೆಲೆಂಡೋ. ಇಲ್ಲಿ ಪೂರ್ವಕ್ಕೆ ಹರಿಯುವಂತಹ ನದಿಗಳು ಚಿಕ್ಕದಾಗಿರ್ತವೆ ಮತ್ತು ವೇಗ ಹೆಚ್ಚಾಗಿರ್ತೈತೆ. ಇಲ್ಲಿ ಅಂಟರ್ ಮತ್ತು ಬೆಲೆಂಡೋ ಅಂತ ಕೇಳಿದರೆ ಮತ್ತು ಇನ್ನೊಂದು ಪೂರ್ವ ಪಿಟ್ಲಾಜಾಯ್ ಅನ್ನೋದು ಕೂಡ ಹರಿಯುವಂಥದ್ದು. ಇವು ಈಶಾನ್ಯ ಭಾಗದಲ್ಲಿರುವಂಥ ಫಿಚಲ್, ಗಿಲ್ಬರ್ಟ್, ಫ್ಲಿರನ್ಸ್ ನದಿಗಳ ವಾಯುವ್ಯಕ್ಕೆ ಹರಿದು ಇಲ್ಲೊಂದು ಕೊಲ್ಲಿಯನ್ನು ಸೇರ್ತವೆ, ಕಾರ್ಪೆಂಟರಿಯಾ ಎಂಬ ಕೊಲ್ಲಿಯನ್ನು ಸೇರ್ತವೆ. ಓಝೋನ್ ಪದರ ಕಂಡುಬರುವಂಥದ್ದು ಸಮ ಸಮೋಷ್ಣ ಮಂಡಲ. ಕಲ್ಲಿದ್ದಲಿನ ವಿಧ ಯಾವುದಂತಂದರೆ ಲಿಗ್ನೈಟಿಕ್ ಮತ್ತು ಫೀಟ್. ಫಸ್ಟ್ ಕ್ವಾಲಿಟಿ ಕಬ್ಬಿಣ, ಸಾರಿ ಫಸ್ಟ್ ಕ್ವಾಲಿಟಿ ಕಲ್ಲಿದ್ದಲು ಫೀಟು, ಸೆಕೆಂಡು ಲಿಗ್ನೈಟು, ಮೂರನೇದು ಬಿಟವಿನ್ನು, ನಾಲ್ಕನೇದು ಆಂಥ್ರಸೈಟು. ಇಲ್ಲಿ ಪ್ರಮುಖ ಹೊಂದಾಣಿಕೆ ಆಗಂಥದ್ದು ನಾಲ್ಕು. ಇಲ್ಲಿ ತಪ್ಪಾಗಿರುವ ಜೋಡಿ ಅಂತ ಹೇಳಿದರೆ ಇದು ಬೊಕಾರೊ ಸ್ಟೀಲ್ ಪ್ಲಾಂಟ್ಸ್ ಏನಿದೆ ಇದು ತಪ್ಪಾಗಿರುವಂಥ ಜೋಡಿ, ಆನ್ಸರ್ ನಾಲ್ಕಾಗುವಂಥದ್ದು. ಜ್ವಾರ ಮತ್ತು ಹ್ವಾಂಗೆ ಬುಡಕಟ್ಟುಗಳು ಇರುವಂಥದ್ದು ಎಲ್ಲಿ ಅಂದರೆ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ ಕಂಡುಬರ್ತಾರೆ. ಮುಖ್ಯ ಆಹಾರ ಕ್ರಾಂತಿಗಳು, ಹಸಿರು ಕ್ರಾಂತಿ ಯಾವುದಕ್ಕೆ ಸಂಬಂಧಪಟ್ಟಿದ್ದು ಅಂತಂದರೆ ಆಹಾರ ಧಾನ್ಯಗಳಿಗೆ ಸಂಬಂಧಪಟ್ಟಿದ್ದಾದರೆ, ಶ್ವೇತಕ್ರಾಂತಿ ಹಾಲಿನ ಉತ್ಪನ್ನಗಳಿಗೆ ಸಂಬಂಧಪಟ್ಟಿರುವಂಥದ್ದು, ನೀಲಿ ಕ್ರಾಂತಿ ಮೀನುಗಾರಿಕೆ, ಹಳದಿ ಕ್ರಾಂತಿ ಎಣ್ಣೆ ಕಾಳುಗಳು, ಗುಲಾಬಿ ಕ್ರಾಂತಿ ಈರುಳ್ಳಿ, ಸೀಗಡಿ, ಕೋಳಿ ಸಾಕಾಣಿಕೆ, ಚಿನ್ನದ ಕ್ರಾಂತಿ ಮೈನ್ ಇದು ಹಣ್ಣುಗಳು ಮತ್ತು ತೋಟಗಾರಿಕೆ ಬೆಳೆಗಳನ್ನು ಪ್ರೋತ್ಸಾಹಿಸುವಂಥದ್ದು.
ಬಿ ಎನ್ ಎಸ್ ಎಸ್ ವಿಸ್ತೃತ ರೂಪ ಕೇಳಿದರೆ ಇದು ಭಾರತೀಯ ನಾಗರಿಕ ಸುರಕ್ಷಾ ಸಮಿತಿ. ಇದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಪ್ರಾರಂಭವಾಗುವಂಥದ್ದು. ಇದು ಇಲ್ಲಿ ನಿರ್ವಹಣೆ ಎಂಬುದು ಬೇರೆಯವರಿಂದ ಕೆಲಸವನ್ನು ಮಾಡಿಸಲು ಒಂದು ಕಲೆಯಾಗಿದೆ ಅಂತ ಹೇಳಿದವನು ಜೆ ಎಲ್ ಏನ್ಸ್ ಅಂತಕ್ಕಂಥವ್ರು ಹೇಳುವಂಥದ್ದು. ಇದರ ನಿರ್ವಹಣೆ ತತ್ವವನ್ನು ಪ್ರತಿಪಾದಿಸುವವರು ಏನ್ರಿ ಫಾಯುಲ್ ಅಂತಕ್ಕಂಥವರು. ಇಲ್ಲಿ ಕೈಗಾರಿಕಾ ಕ್ರಾಂತಿ ಇಂಗ್ಲೆಂಡ್ನಲ್ಲಿ ಪ್ರಾರಂಭವಾಯಿತು. Next James Hargreaves steam jenny ಎಂಬ ಯಂತ್ರವನ್ನು ಕಂಡುಹಿಡಿದನು. ಮೂಲ್ ಯಂತ್ರವನ್ನು ಶಾಮ್ಯುಯಲ್ ಕಾಂಫೆಕ್ಟನ್ನು ಕಂಡುಹಿಡಿದನು. ಕ್ಯಾಟೆಂಜಿನ್ ಎಂಬ ಯಂತ್ರವನ್ನು ಎಲಿ ವಿಟ್ನೆ ಕಂಡುಹಿಡಿದನು. ಇವೆಲ್ಲವೂ ಕೂಡ ಸರಿ ಇರುವಂಥದ್ದು. ಆನ್ಸರ್ ಫೋರ್, ನಾಲ್ಕು ಹೇಳಿಕೆಗಳು ಸರಿಯಾಗಿವೆ. ಇಲ್ಲಿ ಕಬ್ಬಿಣ ಕಾರ್ಖಾನೆಗಳಿಗೆ ಸಂಬಂಧಪಟ್ಟಂತೆ ಭಾರತೀಯ ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆ ಪಶ್ಚಿಮ ಬಂಗಾಳದಲ್ಲಿದೆ. ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆ ಕರ್ನಾಟಕದಲ್ಲಿದೆ. ಆಮೇಲೆ ಭೀಮಾ ಉಕ್ಕು ಕಾರ್ಖಾನೆ ಛತ್ತೀಸ್ಗಢದಲ್ಲಿದೆ. ಸುಂದರ್ಗಢ ಜಿಲ್ಲೆಯಲ್ಲಿ ರೋಲ್ಕೆಲಾ ಉಕ್ಕು ಸ್ಥಾವರ ಒಡಿಶಾಕ್ಕೆ ಸೇರ್ತದೆ. ದುರ್ಗಾಪುರ ಏನಿದೆ ಇದು ಉಕ್ಕಿನ ಕಾರ್ಖಾನೆ ಪಶ್ಚಿಮ ಬಂಗಾಳ. ಬೊಕಾರೋ ಇರುವಂಥದ್ದು ಜಾರ್ಖಂಡ. ಅಲ್ಲಿ ಆನ್ಸರ್ ಏನು ಮಾಡಿದ್ದಾನೆ, ಬೊಕಾರೋಕ್ಕೆ ಏನು ಮಾಡಿದ್ದಾನೆ, ಒಡಿಶಾ ಕೊಟ್ಟಿದ್ದಾನೆ. ಆದರೆ ಅದು ಮೂಲತಃ ಇರುವಂಥದ್ದು ಜಾರ್ಖಂಡ್ನಲ್ಲಿ. ಸೇಲಮ್ಮು ತಮಿಳುನಾಡು, ವಿಶಾಖಪಟ್ಟಣ ಆಂಧ್ರ ಪ್ರದೇಶ, ಪಾರದೀಪ ಒಡಿಶಾ, ಟಾಟಾ ಒಡಿಶಾ. ನಾರಿ ಶಕ್ತಿ ವಂದನ್ ಅಧಿನಿಯಮ ನೂರ ಆರು, ಸಂವಿಧಾನದ ನೂರ ಆರನೇ ತಿದ್ದುಪಡಿಯ ಮೂಲಕ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈ ಅಂಶವನ್ನು ಸೇರಿಸಿರುವಂಥದ್ದು. ಅಂದರೆ ಆನ್ಸರ್ ಇದಕ್ಕೆ ಸಂಸತ್ತಿನ ನಾರಿ ಶಕ್ತಿ ವಂದನ ಅಧಿನಿಯಮವನ್ನು ಅಂಗೀಕರಿಸಿರುವಂತಹ ತಿದ್ದುಪಡಿ ನೂರ ಆರು. ರಾಶಿಮುಷ್ಟಿ ಮೋಡಗಳಿಂದ ಸಂಬಂಧಿಸಿದ ಸರಿಯಾದ ಹೇಳಿಕೆ ಅಂತ ಕೇಳಿದರೆ ಹೆಚ್ಚು ಮಳೆಯನ್ನು ಸುರಿಸ್ತವೆ ಮತ್ತು ಹಿಮ ಮಳೆಯನ್ನು ಕೂಡ ಸುರಿಸ್ತವೆ. ಆನ್ಸರ್ ಒಂದು. ಕೆಳಗಿನಗಳನ್ನು ಹೊಂದಿಸಿ ಸರಿಯಾಗಿ ಜೋಡಿಸಿ ಅಂತ ಹೇಳಿದರೆ ಭೂಮಿ ಅಂದರೆ ಗೇಣಿ ಬರ್ತತೆ, ಶ್ರಮ ಅಂದರೆ ಕೂಲಿ ಬರ್ತತೆ. ಇವೆರಡು ಹೋಲಿಕೆ ಆಗಂಥದ್ದು ಆನ್ಸರ್ ಎರಡರಲ್ಲಿ ಇರುವಂಥದ್ದು. Next C C P A ವಿಸ್ತೃತ ರೂಪ ಕೇಳಿದರೆ ಅಂದರೆ ಸೆಂಟ್ರಲ್ ಕನ್ಸ್ಯೂಮರ್ ಪ್ರೊಟೆಕ್ಷನ್ ಅಥಾರಿಟಿ ಅಂತೇಳಿ ಏನು ಕರಿತೀವಿ ಅದು. ಇದು ಜಾರಿಗೆ ಬಂದಿದ್ದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜಾರಿಗೆ ಬರುತ್ತದೆ. ಇಲ್ಲಿ answer Central Consumer Protection Authority ಮೂರಾಗುವಂಥದ್ದು. ವಿದ್ಯಾರ್ಥಿಯು ಮೊಘಲ್ ಸಾಮ್ರಾಜ್ಯದ ಅವನತಿಯನ್ನು ವಿಶ್ಲೇಷಿಸುತ್ತಾನೆ. ಇಲ್ಲಿರುವಂಥ ನಿರ್ದಿಷ್ಟ ಕಲಿಕಾ ಫಲ ಅನ್ವಯ ಆಗುವಂಥದ್ದು. ವಿದ್ಯಾರ್ಥಿಗಳಿಗೆ ವಿವಿಧ ಕಲಿಕಾ ಶೈಲಿಗಳಿಂದ ಕಲಿಯಲು ಅವಕಾಶವನ್ನು ನೀಡುವಂತಹ ವಿಧಾನವೇ ಅನುಭವಾತ್ಮಕ ಕಲಿಕೆಯ ವಿಧಾನ.
ಆಲ್ಬರ್ಟ್ ಪಾಠ ಯೋಜನೆಯಲ್ಲಿ ಒಳಗೊಂಡಂಥ ಒಟ್ಟು ಹಂತಗಳು ಐದು. ಇಲ್ಲಿ ಐದು ಹಂತಗಳನ್ನು ನೋಡ್ಬೋದು: ಸಿದ್ಧಪಡಿಸುವುದು, ಪ್ರಸ್ತುತಿ, ಸಹಯೋಗ, ಸಾಮಾನ್ಯೀಕರಣ, ಅನ್ವಯಿಕೆ. ಸೂಕ್ಷ್ಮ ಬೋಧನೆಯಲ್ಲಿ ಬೋಧನೆಯ ಅವಧಿ ಅಂದರೆ ಮೈಕ್ರೋ ಟೀಚಿಂಗ್ನಲ್ಲಿ ಮೇಯ್ನು I ಐದರಿಂದ ಹತ್ತು ನಿಮಿಷ ಇರುವಂಥದ್ದು. ಸಮಾಜ ವಿಜ್ಞಾನ ವಿದ್ಯಾರ್ಥಿಯ ದೌರ್ಬಲ್ಯಗಳನ್ನು ಮತ್ತು ಕಲಿಕಾ ಕ್ಲಿಷ್ಟತೆಗಳನ್ನು ಗುರುತಿಸಲು ನಡೆಸುವಂಥ ಪರೀಕ್ಷೆ ನೈದಾನಿಕ ಪರೀಕ್ಷೆ. ಸಹಕಾರ ಕಲಿಕೆಯ ಪ್ರಮುಖ ಮೂಲ ಅಂಶ ಧನಾತ್ಮಕ ಪರಾವಲಂಬನೆಯನ್ನು ಬೆಳೆಸುವಂಥದ್ದು. ಅಂಕಿಅಂಶಗಳನ್ನು ವಿವಿಧ ಶೀರ್ಷಿಕೆಗಳು, ಉಪಶೀರ್ಷಿಕೆಗಳ ಅಡಿಯಲ್ಲಿ ವಿಶ್ಲೇಷಿಸಿ ನೀಡುವಂತಹ ಬೋಧನಾ ಸಾಮಗ್ರಿಯೇ ಹರಿವಿನ ಪಟ. ಸೂಕ್ಷ್ಮ ಬೋಧನೆಯ ಮುಖ್ಯ ಉದ್ದೇಶ ಅಂದರೆ ಮೈಕ್ರೋ ಟೀಚಿಂಗ್ನ ಮುಖ್ಯ ಉದ್ದೇಶ ಬೋಧನಾ ಕೌಶಲ್ಯವನ್ನು ಬೆಳೆಸುವಂಥದ್ದು. ಸಿದ್ಧತೆಗೊಳಿಸುವ ಹಂತವು ಈ ಕೆಳಗಿನ ತಂತ್ರದ ಮೊದಲನೇ ಹಂತವಾಗಿದೆ. ಈ ಕೆಳಗಿನ ತಂತ್ರದ ಮೊದಲನೇ ಹಂತವಾಗಿದೆ ಪಾತ್ರ ನಿರ್ವಹಣೆಯ ತಂತ್ರ. ಆನ್ಸರ್ ಮೂರಾಗುವಂಥದ್ದು, ಪಾತ್ರ ನಿರ್ವಹಣೆಯ ತಂತ್ರ. ಸಮಾಜ ವಿಜ್ಞಾನ ಶಿಕ್ಷಕರು ಕ್ಷೇತ್ರ ಪ್ರವಾಸನ ಕರ್ಕೊಂಡು ಹೋಗೋದು ನೇರ ಅನುಭವಗಳ ಮೂಲಕ, ಪ್ರಾಯೋಗಿಕ ಜ್ಞಾನವನ್ನು ನೀಡುವ ಮೂಲಕ. ಆನ್ಸರ್ ಟೂ ಆಗುವಂಥದ್ದು. ಇವು ಇಲಾಖೆಯಿಂದ ಪ್ರಕಟಗೊಂಡಿರುವಂತಹ ಕೀ ಆನ್ಸರ್ಸ್ಗಳಾಗಿರ್ತವೆ. ಅದಕ್ಕೆ ಸಂಬಂಧಪಟ್ಟಂತಹ ಹೆಚ್ಚಿನ ವಿವರಣೆಯನ್ನು ಕೊಡಲಾಗಿದೆ ಅಂತ ಹೇಳ್ತಾ, thank you for watching video.